JAKAR ACADEMY.
Hello, welcome back to JAKAR ACADEMY. So SSLC ಹಾಗೂ PUC ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿಯನ್ನ ತಂದಿದ್ದೀವಿ. ಅದೇನು ಅಂದ್ರೆ, ಈ ವರ್ಷ ಅಂದ್ರೆ 2026ನೇ ವರ್ಷ ನಡೆಯುವಂತಹ ವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನ, ತಾತ್ಕಾಲಿಕ ವೇಳಾಪಟ್ಟಿಯನ್ನ ಇಲಾಖೆ ಈಗಾಗಲೇ ಬಿಡುಗಡೆಯನ್ನ ಮಾಡಿದೆ. ಸೊ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಬನ್ನಿ ನಾವು ಪಡೆದುಕೊಳ್ಳೋಣ. ಇಲ್ಲಿ ತಾವುಗಳು ಒಂದು ಆರ್ಡರ್ನ ಬಿಟ್ಟಿದ್ದಾರೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಯಾವಾಗ ಬಿಟ್ಟಿದ್ದಾರೆ ಇದು ಅಂದ್ರೆ 20 ಸೆಪ್ಟೆಂಬರ್ 2025ಕ್ಕೆ. ಯಾವ್ದು ಬಗ್ಗೆ ವಿಷಯ ಅಂದ್ರೆ 2026ರ SSLC ಮತ್ತು ದ್ವಿತೀಯ PUC ಪರೀಕ್ಷೆ 1ರ ಮತ್ತು ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನ ಈಗಾಗಲೇ ಬಿಡುಗಡೆಯನ್ನ ಮಾಡಿದ್ದಾರೆ. So PUC second year exam 1 and exam 2 and then SSLC exam 1 and exam 2 time table is now released. It's ತಾತ್ಕಾಲಿಕ ವೇಳಾಪಟ್ಟಿಯಾಗಿದೆ. ಸೊ ಯಾವೆಲ್ಲ ವಿಷಯಗಳು ಯಾವೆಲ್ಲ ದಿನದಂದು ಇರಲಿವೆ ಅನ್ನುವಂಥದ್ದನ್ನ ಇಲ್ಲಿ ನಾವು ನೋಡ್ತಾ ಸಾಗುವುದಾದ್ರೆ, ಸೊ ಮೊಟ್ಟ ಮೊದಲನೇದಾಗಿ 2026ರ ದ್ವಿತೀಯ PUC ಪರೀಕ್ಷೆ 1ರ ತಾತ್ಕಾಲಿಕ ವೇಳಾಪಟ್ಟಿಯನ್ನ ನಾವು ನೋಡ್ತಾ ಸಾಗೋಣ. ಸೊ ಪರೀಕ್ಷೆಗಳು ಪ್ರಾರಂಭವಾಗುವುದು 28ನೇ ಫೆಬ್ರವರಿಯಿಂದ. ಸೊ ತಾವುಗಳು ಇಲ್ಲಿ ನೋಡಬಹುದು, 28th of Feb ಶನಿವಾರದಂದು ಭಾಷಾ ವಿಷಯಗಳಾಗಿರ್ತಕ್ಕಂತಹ ಕನ್ನಡ ಮತ್ತು ಅರಬಿಕ್ ವಿಷಯಗಳು ಇರಲಿವೆ. ಸಮಯವನ್ನ ನೋಡೋದಾದ್ರೆ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಅಂದ್ರೆ ಒಟ್ಟು 3 ಗಂಟೆ ನಮಗೆ ಕಾಲಾವಕಾಶ ಸಿಗುತ್ತೆ. ಹಾಗೂ ಗರಿಷ್ಠ ಅಂಕಗಳು ನೋಡೋದಾದ್ರೆ 80 ಗರಿಷ್ಠ ಅಂಕಗಳು ಇದಾವೆ. ಅದೇ ತರ 1st of ಮಾರ್ಚ್ಗೆ ಸಂಡೇ ಇರುತ್ತೆ. ಸೊ ಆ ದಿನ ರಜೆ ಇರುತ್ತೆ. ಅದೇ ತರ ನೆಕ್ಸ್ಟ್ ನಾವು ನೋಡೋದಾದ್ರೆ 2nd of March 2/3/2026ಕ್ಕೆ ಸೋಮವಾರ ದಿನ 3 ವಿಷಯಗಳು ಇರ್ತವೆ. ಭೂಗೋಳಶಾಸ್ತ್ರ ಇದೆ, ಸಂಖ್ಯಾಶಾಸ್ತ್ರ ಹಾಗೂ ಮನಃಶಾಸ್ತ್ರ ಎನ್ನುವುದು. ಇದಕ್ಕೂ ಕೂಡ ಸೇಮ್ ಆಗಿರುವಂತಹ ಟೈಮ್ ಇದೆ, ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರ್ತದೆ. ಅದೇ ತರ 3rd of March 3/3/2026 ಮಂಗಳವಾರದಂದು ಲ್ಯಾಂಗ್ವೇಜ್ ಆಗಿರ್ತಕ್ಕಂಥ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರುತ್ತೆ. ಸೊ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು ಸಮಯ 3 ಗಂಟೆ ಇರಲಿದೆ. ಹಾಗೂ 4 ಮಾರ್ಚ್ 2026 ಬುಧವಾರದಂದು ಭಾಷಾ ವಿಷಯಗಳಾಗಿರ್ತಕ್ಕಂಥ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಹೀಗೆ ಹಲವಾರು ಭಾಷೆಗಳು ಇರ್ತವೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರ್ತವೆ. ಒಟ್ಟು ಸಮಯವನ್ನ ನೋಡೋದಾದ್ರೆ 3 ಗಂಟೆಗೆ. ಸೊ ಎಲ್ಲವೂ ಕೂಡ 80 ಅಂಕಗಳಿಗೆ ಇರಲಿದ್ದಾವೆ. 5th of March ಗುರುವಾರದಂದು ಇತಿಹಾಸ ಮತ್ತು ಗೃಹ ವಿಜ್ಞಾನ ಸಬ್ಜೆಕ್ಟ್ಗಳು ಇರ್ತವೆ. ಇದಕ್ಕೂ ಕೂಡ ಸಮಯ ಸೇಮ್ ಇದೆ, ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ, ಅಂದ್ರೆ ಒಟ್ಟು 3 ಗಂಟೆಗಳ ನಮಗೆ ಸಮಯಾವಕಾಶ ಸಿಗುತ್ತೆ. ಇಲ್ಲಿ ಇತಿಹಾಸವನ್ನ ನೋಡೋದ್ರೆ 80 ಅಂಕಕ್ಕೆ ಇರುತ್ತೆ ಹಾಗೂ ಗೃಹ ವಿಜ್ಞಾನ ಒಟ್ಟು 70 ಅಂಕಗಳಿಗೆ ಇರಲಿದೆ. ಅದೇ ತರಹ 6th of March 2026 ಶುಕ್ರವಾರದಂದು ಫಿಸಿಕ್ಸ್ ಇರುತ್ತೆ. ಸೈನ್ಸ್ ವಿಭಾಗಕ್ಕೆ ಸಂಬಂಧಿಸಿದಂತಹ ಭೌತಶಾಸ್ತ್ರ ಅಂತ ಕರಿತೀವಿ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು 3 ಗಂಟೆಗಳ ಸಮಯಾವಕಾಶ ಇರುತ್ತೆ ಹಾಗೂ ಇದಕ್ಕೆ 70 ಮಾರ್ಕ್ಸ್ ಇರ್ತವೆ. ಇದನ್ನು ನೆನಪಿಟ್ಕೊಳ್ಬೇಕಾಗಿರುವಂತದ್ದು. ಈ ತರ 7th of March 2026 ಶನಿವಾರದಂದು ಐಚ್ಛಿಕ ಕನ್ನಡ, ವ್ಯವಹಾರ ಅಧ್ಯಯನ, ಭೂಗರ್ಭ ಶಾಸ್ತ್ರಗಳಿರ್ತವೆ. ಇದಕ್ಕೂ ಕೂಡ ಸಮಯ ಸೇಮ್ ಇರುತ್ತೆ, ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ. ಒಟ್ಟು ಸಮಯ 3 ಗಂಟೆ ನಮಗೆ ಸಿಗುತ್ತೆ. ಪ್ರತಿಯೊಂದಕ್ಕೆ 80 ಅಂಕಗಳು ಕೂಡ ಇರ್ತವೆ. 8th of March 2026ಗೆ ಹಾಲಿಡೇ ಇರುತ್ತೆ, ಸಂಡೇ ಇರುತ್ತೆ. ಅದೇ ತರ ಮುಂದಿನ ಡೇಟ್ಸ್ ಗಳನ್ನ ನೋಡುವುದಾದ್ರೆ 9th of March ಸೋಮವಾರದಂದು ಕೆಮಿಸ್ಟ್ರಿ ಇರುತ್ತೆ, ಅಂದ್ರೆ ರಸಾಯನಶಾಸ್ತ್ರ ಇರುತ್ತೆ, ಶಿಕ್ಷಣ ಶಾಸ್ತ್ರ ಇರುತ್ತೆ ಹಾಗೂ ಮೂಲ ಗಣಿತ, ಈ 3 ವಿಷಯಗಳು ಇರಲಿದ್ದಾವೆ.
ಸೇಮ್ ಟೈಮಿಂಗ್ ಇರುತ್ತೆ, ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ. ರಸಾಯನಶಾಸ್ತ್ರಕ್ಕೆ ಕೆಮಿಸ್ಟ್ರಿಗೆ 70 ಮಾರ್ಕ್ಸ್ ಆಗಿದ್ರೆ ಶಿಕ್ಷಣಶಾಸ್ತ್ರ ಮತ್ತು ಮೂಲ ಗಣಿತಕ್ಕೆ 80 ಅಂಕಗಳು ಇರಲಿದ್ದಾವೆ. ಅದೇ ತರ ನಾವು ನೋಡುವುದಾದ್ರೆ 10 ಮಾರ್ಚ್ ಮಂಗಳವಾರದಂದು ಅರ್ಥಶಾಸ್ತ್ರ ಇರ್ತದೆ. ಸಮಯ ಸೇಮ್ ಇರುತ್ತೆ, ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು ಅಂಕಗಳು 80 ಇರಲಿದ್ದಾವೆ. ಅದೇ ತರ 11th of March ಬುಧವಾರದಿಂದ ನೋಡುವುದಾದ್ರೆ ತರ್ಕಶಾಸ್ತ್ರ ಇರುತ್ತೆ, ಜೀವಶಾಸ್ತ್ರ ಇದೆ, ವಿದ್ಯುನ್ಮಾನ ಶಾಸ್ತ್ರ ಇದೆ ಹಾಗೂ ಗಣಕಶಾಸ್ತ್ರ ಇದೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಸಮಯಾವಕಾಶ ಇರುತ್ತೆ. ಒಟ್ಟು ಅಂಕಗಳು 80 ಹಾಗೂ ಜೀವಶಾಸ್ತ್ರಕ್ಕೆ ಅಂದ್ರೆ ಬಯಾಲಜಿಗೆ 70 ಮಾರ್ಕ್ಸ್ ಇರ್ತವೆ, ವಿದ್ಯುನ್ಮಾನ ಶಾಸ್ತ್ರಕ್ಕೆ 70 ಮಾರ್ಕ್ಸ್ ಇರ್ತವೆ, ಗಣಕ ಶಾಸ್ತ್ರಕ್ಕೆ 70 ಮಾರ್ಕ್ಸ್ಗಳು ಇರಲಿದ್ದಾವೆ. ಇನ್ನು ಮುಂದುವರೆದು 12th of March ಗುರುವಾರದಂದು ಹಿಂದಿ ವಿಷಯ, ಹಿಂದಿ ಭಾಷೆ ಇರ್ತದೆ. ಬೆಳಗ್ಗೆ ಇದಕ್ಕೂ ಕೂಡ ಸಮಯ ಸೇಮ್ ಇದೆ, ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು 80 ಅಂಕಗಳು ಇರಲಿದ್ದಾವೆ. 13th of ಮಾರ್ಚ್ಗೆ ಶುಕ್ರವಾರ ರಾಜ್ಯಶಾಸ್ತ್ರ ಇರ್ತದೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು 3 ಗಂಟೆಗಳ ಸಮಯಾವಕಾಶ ಇರುತ್ತೆ. ಒಟ್ಟು ಅಂಕಗಳು 80. ಅದೇ ತರ 14th of March 2026 ಲೆಕ್ಕಶಾಸ್ತ್ರ ಇರ್ತದೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಒಟ್ಟು 80 ಅಂಕಗಳು ಇರ್ತವೆ. ನೆಕ್ಸ್ಟ್ ಮುಂದುವರೆದು 15th of ಮಾರ್ಚ್ಗೆ ಸಂಡೇ ಇರುತ್ತೆ. ಸೊ ಆ ದಿನ ರಜೆ ಇರ್ತದೆ. ಎಸ್, ಮುಂದುವರೆದು 16th of March Monday ದಿನ ಸಮಾಜಶಾಸ್ತ್ರ ಹಾಗೂ ಮ್ಯಾಥಮೆಟಿಕ್ಸ್ ಇರ್ತವೆ, ಅಂದ್ರೆ ಗಣಿತ ವಿಷಯಗಳು ಇರ್ತವೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಈ ಪರೀಕ್ಷೆಗಳು ನಡೀತವೆ ಹಾಗೂ ಒಟ್ಟು ಸಮಯವನ್ನು ನೋಡಿದ್ರೆ 3 ಗಂಟೆ ಇರ್ತದೆ. ಒಟ್ಟು ಅಂಕಗಳು 80. ಅದೇ ತರ 17th of March 2026 ಮಂಗಳವಾರದಂದು ಹಲವಾರು ವಿಷಯಗಳಿದ್ದಾವೆ. ಹಿಂದೂಸ್ತಾನಿ ಸಂಗೀತ ಆಗಿರ್ಬೋದು, ಇಲೆಕ್ಟ್ರಾನಿಕ್ಸ್ ಅಂಡ್ ಯಂತ್ರಾಂಶ ಆಗಿರ್ಬೋದು, ಉಡುಪುಗಳ ತಯಾರಿಕೆ ಮತ್ತು ಗೃಹೋಪಯೋಗಿ ವಸ್ತುಗಳು, ಮಾಹಿತಿ ತಂತ್ರಜ್ಞಾನ, ರಿಟೇಲ್, ಆಟೋಮೊಬೈಲ್, ಆರೋಗ್ಯ ರಕ್ಷಣೆ, ಬ್ಯೂಟಿ ಅಂಡ್ ವೆಲ್ನೆಸ್, ಇವೆಲ್ಲ ಏನ್ ಸಬ್ಜೆಕ್ಟ್ಗಳಿದಾವೆ ಅವೆಲ್ಲವೂ ಕೂಡ ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭವಾಗಿ 12:15ರವರೆಗೆ ಕೂಡ ಇರ್ತವೆ. ಇಲ್ಲಿ ಸ್ವಲ್ಪ ಸಮಯ ಬದಲಾಗ್ತದೆ, 2 ಗಂಟೆ 15 ನಿಮಿಷ ನಮಗೆ ಸಮಯಾವಕಾಶ ಸಿಗುತ್ತೆ. ಸೊ 28th of ಫೆಬ್ರವರಿಗೆ ಸ್ಟಾರ್ಟ್ ಆಗಿ 17th of ಮಾರ್ಚ್ಗೆ ನಮಗೆ ತಾತ್ಕಾಲಿಕ ವೇಳಾಪಟ್ಟಿ ಇಲ್ಲಿ ಕೊನೆಗೊಳ್ತದೆ. ಇದು ಆಯಿತು ಎಕ್ಸಾಮ್ 1ಗೆ. ಅದೇ ತರ ಎಕ್ಸಾಮ್ 2ಗೆ ನಾವು ನೋಡೋದಾದ್ರೆ ಇಲ್ಲಿ ಇಂಗ್ಲೀಷ್ ಅಲ್ಲಿ ಕೂಡ ನೀಡಲಾಗಿದೆ, ಅದನ್ನು ಕೂಡ ತಾವು ನೋಡ್ತಾ ಸಾಗಬಹುದು. ಇನ್ನು ಪರೀಕ್ಷೆ 2ಕ್ಕೆ ಸಂಬಂಧಿಸಿದಂತೆ 2026ರ ದ್ವಿತೀಯ PUC ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿ 25th of ಏಪ್ರಿಲ್ಗೆ ಪ್ರಾರಂಭ ಆಗ್ತವೆ. ಎಲ್ಲವೂ ಕೂಡ ಮೊದಲನೇದಾಗಿ ಭಾಷಾ ವಿಷಯಗಳಿಂದ ಪ್ರಾರಂಭ ಆಗ್ತವೆ. ಶನಿವಾರ ದಿನ ಇರುತ್ತೆ. ಕನ್ನಡ ಹಾಗೂ ಅರಬಿಕ್ಗಳು ಪ್ರಾರಂಭ ಆಗ್ತವೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಸಮಯಾವಕಾಶ ಇರುತ್ತೆ. ಒಟ್ಟು 3 ಗಂಟೆಗಳು ನಮಗೆ ಸಿಗ್ತವೆ. ಒಟ್ಟು ಅಂಕಗಳು 80. ಅದೇ ತರಹ 2027 ಏಪ್ರಿಲ್ ಸೋಮವಾರದಂದು ಐಚ್ಛಿಕ ಕನ್ನಡ ಇರ್ತದೆ, ತರ್ಕಶಾಸ್ತ್ರ, ಲೆಕ್ಕಶಾಸ್ತ್ರ ಹಾಗೂ ಜೀವಶಾಸ್ತ್ರಗಳು ಇರ್ತವೆ. ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಇರಲಿದೆ. ಒಟ್ಟು 3 ಗಂಟೆಗಳಿಗೆ ಸಮಯಾವಕಾಶ ಇರುತ್ತೆ. ಎಲ್ಲದಕ್ಕೂ 80 ಅಂಕ ಹಾಗೂ ಬಯಾಲಜಿಗೆ 70 ಮಾರ್ಕ್ಸ್ಗಳು ಇರಲಿದ್ದಾವೆ. 28th of ಏಪ್ರಿಲ್ಗೆ ರಾಜ್ಯಶಾಸ್ತ್ರ ಇದೆ, ವಿದ್ಯುನ್ಮಾನ ಶಾಸ್ತ್ರ ಇದೆ, ಗಣಕಶಾಸ್ತ್ರ ಇದೆ. ಸಮಯ ಆಸ್ ಯೂಶುವಲ್ ಸೇಮ್ ಇರುತ್ತೆ. ಎಕ್ಸಾಮ್ 1ಗೆ ಯಾವ ತರ ಇತ್ತು ಹಾಗೂ ಅದೇ ತರ ಮಾರ್ಕ್ಸ್ ಕೂಡ ಸೇಮ್ ಇರ್ತವೆ. 29th of April ಬುಧವಾರಗೆ ಮ್ಯಾಥಮೆಟಿಕ್ಸ್ ಇದೆ, ಅಂದ್ರೆ ಗಣಿತ ಇದೆ, ಗೃಹ ವಿಜ್ಞಾನ ಇದೆ ಹಾಗೂ ಮೂಲ ಗಣಿತಗಳು ಇರಲಿದ್ದಾವೆ. 10 ಗಂಟೆಯಿಂದ 1 ಗಂಟೆ ಒಳಗೆ ನಮಗೆ ಈ ಪರೀಕ್ಷೆಗಳು ನಡೀತವೆ. ಅದೇ ತರ 30 ಆಫ್ ಏಪ್ರಿಲ್ ಗುರುವಾರಂದು ಅರ್ಥಶಾಸ್ತ್ರ ಪರೀಕ್ಷೆ ನಡೆಯುತ್ತೆ.
ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ. ಹಾಗೂ ಶುಕ್ರವಾರ 1 ಮೇ ಏನಿದೆ, ಶುಕ್ರವಾರ ಆ ದಿನ ರಜೆಯನ್ನು ಕೊಡಲಾಗಿದೆ. ಸೊ 2nd of May ಶನಿವಾರದಂದು ಇತಿಹಾಸ ಮತ್ತು ರಸಾಯನಶಾಸ್ತ್ರಗಳು ಇರ್ತವೆ. ತದನಂತರ 3ನೇ ಮೇಗೆ ಮತ್ತೆ ಭಾನುವಾರ ಬರೋದ್ರಿಂದ ಆ ದಿನ ಕೂಡ ರಜೆ ಇರ್ತದೆ. 4th of May ಸೋಮವಾರದಂದು ಭಾಷಾ ವಿಷಯ ಇಂಗ್ಲಿಷ್ ಇರ್ತದೆ. 5th of May ಮಂಗಳವಾರದಂದು ಹಿಂದಿ ವಿಷಯಗಳು ನಡೀತವೆ. ಅದೇ ತರ 6th of May 2026 ಬುಧವಾರದಂದು ವ್ಯವಹಾರ ಅಧ್ಯಯನ ಇರ್ತದೆ, ಭೌತಶಾಸ್ತ್ರ ಫಿಸಿಕ್ಸ್ ಇರ್ತದೆ ಹಾಗೂ ಶಿಕ್ಷಣ ಶಾಸ್ತ್ರ ಇರ್ತದೆ. 7th of May 2026 ಗುರುವಾರದಂದು ಸಮಾಜಶಾಸ್ತ್ರ ಇದೆ, ಸಂಖ್ಯಾಶಾಸ್ತ್ರ ಕೂಡ ಇದೆ. 8th of May 2026 ಗೆ ಭೂಗೋಳಶಾಸ್ತ್ರ, ಮನಃಶಾಸ್ತ್ರ ಹಾಗೂ ಭೂಗರ್ಭಶಾಸ್ತ್ರಗಳು ಇರ್ತವೆ. ಅದೇ ತರ 9th of May 2026 ಶನಿವಾರದಂದು ಭಾಷೆಗಳಾಗಿರ್ತಕ್ಕಂಥ ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಹಾಗೂ ಫ್ರೆಂಚ್ ವಿಷಯಗಳು ಇರಲಿದ್ದಾವೆ. ಅದೇ ತರ 9th of ಮೇಗೆ ಹಿಂದೂಸ್ತಾನಿ ಸಂಗೀತ ಇದೆ, ಎಲೆಕ್ಟ್ರಾನಿಕ್ಸ್ ಮತ್ತು ಯಂತ್ರಾಂಶ ಇದೆ, ಉಡುಪುಗಳ ತಯಾರಿಕೆ ಮತ್ತು ಗೃಹೋಪಯೋಗಿ ವಸ್ತುಗಳಿದಾವೆ, ಮಾಹಿತಿ ತಂತ್ರಜ್ಞಾನ ಇದೆ, ರಿಟೇಲ್ ಇದೆ, ಆಟೋಮೊಬೈಲ್ ಇದೆ, ಆರೋಗ್ಯ ರಕ್ಷಣೆ ಹಾಗೂ ಬ್ಯೂಟಿ ಅಂಡ್ ವೆಲ್ನೆಸ್ಗಳು, ಇವೆಲ್ಲ ವಿಷಯಗಳು ಇಲ್ಲಿದ್ದಾವೆ. ಅಂದ್ರೆ 9th of ಮೇಗೆ ಎಕ್ಸಾಮ್ 2 ನಮಗೆ ಏನಾಗ್ತದೆ, ಕೊನೆಗಾಳ್ತಾ ಇದೆ. ಸೊ ಇದಾಗಿತ್ತು ದ್ವಿತೀಯ PUC ಗೆ ಸಂಬಂಧಿಸಿರ್ತಕ್ಕಂಥ ಎಕ್ಸಾಮ್ 1 ಹಾಗೂ ಎಕ್ಸಾಮ್ 2 ಗೆ ಸಂಬಂಧಿಸಿರ್ತಕ್ಕಂಥ ವೇಳಾಪಟ್ಟಿ. ಸೊ ಇದು ಒಂದು ತಾತ್ಕಾಲಿಕ ವೇಳಾಪಟ್ಟಿಯಾಗಿದ್ದು, ಇದರಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯೊಂದಿಗೆ ಇದೇ ತರ ನಿಮ್ಮ ವಾರ್ಷಿಕ ಪರೀಕ್ಷೆ ಮುಂದುವರಿಯುತ್ತದೆ. ಸೊ ತಾವುಗಳು ಏನ್ ಮಾಡ್ಬೇಕು ಅಂದ್ರೆ ಈಗಲಿಂದಲೇ ಪ್ರಿಪೇರ್ ಆಗಿರ್ಬೇಕು, ಚೆನ್ನಾಗಿರುವಂತ ಅಭ್ಯಾಸವನ್ನ ಮಾಡಬೇಕು, ಬ್ಲೂ ಪ್ರಿಂಟ್ ಅನ್ನ ಸೆಟ್ ಮಾಡ್ಕೊಳ್ಳಿ, ಟೈಮ್ ಟೇಬಲ್ ಅನ್ನ ಸೆಟ್ ಮಾಡ್ಕೊಳ್ಳಿ ಹಾಗೂ ಮುಂಬರುವಂತಹ ಪರೀಕ್ಷೆಗಳನ್ನ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಆಲ್ the best. ನಿಮ್ಮ ಪರೀಕ್ಷಾ ತಯಾರಿಯನ್ನ ಈಗಿನಿಂದ ಪ್ರಾರಂಭಿಸಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ JAKAR ACADEMYಯನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿ ಆಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.